ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ತಗೋತಾ ಇರುವಂತಹ ರೀಡಿಂಗು ನಿಮ್ಮ ಹೆಸರಿನ ಮೊದಲ ಅಕ್ಷರ ಭೋ, ಜ, ಜಿ, ಖಿ, ಖು, ಖೆ, ಖೋ, ಗಾ, ಗಿ ಆಗಿದ್ದರೆ ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷ ಭವಿಷ್ಯದ ರೀಡಿಂಗನ್ನು ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಹೊಸ ವರ್ಷ ಭವಿಷ್ಯವನ್ನ ಉದ್ಯೋಗದ ಬಗ್ಗೆ ಅಥವಾ ವೃತ್ತಿ ಜೀವನದ ಬಗ್ಗೆ, ವೆಲ್ತ್ ಅಥವಾ ಹಣಕಾಸು ಲಾಭಗಳ ಬಗ್ಗೆ, ಪ್ರೀತಿಯ ಬಗ್ಗೆ, ಸಂತೋಷದ ಬಗ್ಗೆ, ದಾಂಪತ್ಯದ ಜೀವನದ ಬಗ್ಗೆ ಹಾಗೂ ಸಕ್ಸಸ್ಸಿನ ಬಗ್ಗೆ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಾವ ರೀತಿಯ ಸಕ್ಸಸ್ ಇದೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಅನ್ನ ತಗೋತಾ ಇದ್ದೀನಿ. ಓಕೆ, ಸೊ ಹಾಗಿದ್ರೆ ಕೆರಿಯರ್, ವೃತ್ತಿ ಜೀವನ ಅನ್ನೋದು ಹೇಗಿರುತ್ತೆ ಅನ್ನೋದಾದ್ರೆ, ವೃತ್ತಿ ಜೀವನದಲ್ಲಿ ನಿಮ್ಮ ಸ್ಕಿಲ್ಸ್ ಅನ್ನ ಯೂಸ್ ಮಾಡಿ ನೀವು ಮುಂದೆ ಬರೋದ್ರಿಂದ ಮತ್ತೆ ನಿಮ್ಮ ನಾಲೆಡ್ಜ್ ಅನ್ನ ಯೂಸ್ ಮಾಡಿ ನೀವು ಮುಂದೆ ಬರೋದ್ರಿಂದ ವೃತ್ತಿ ಜೀವನದಲ್ಲಿ ಹೆಚ್ಚು ನೀವು ಸಕ್ಸಸ್ ಅನ್ನ ಕಾಣೋದಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅದು ಅಲ್ದಿರ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ತುಂಬಾ ಕಾನ್ಫಿಡೆನ್ಸ್ ಆಗಿ ನೀವು ಇರ್ತೀರ. ಯಾವುದೇ ಕೆಲಸಗಳನ್ನ ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ಮಾಡ್ತಾ ಇದ್ರು ಕೂಡ ಅದರಲ್ಲಿ ನಿಮ್ಮ ಸ್ಕಿಲ್ಸ್ ಗಳನ್ನ ನೀವು ಬಳಸ್ಕೊಳ್ಳುವಂದ್ರಿಂದ ನಿಮ್ಮಲ್ಲಿ ಸಕ್ಸಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ನೆಕ್ಸ್ಟ್ ವೆಲ್ತಿನ ವಿಚಾರಕ್ಕೆ ಬಂದಾಗ, ವೆಲ್ತಿನ ವಿಚಾರಗಳು, ಲಾಭಗಳು ಹಣಕಾಸಿಗೆ ಸಂಬಂಧಪಟ್ಟಂತೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹೇಗಿರುತ್ತೆ ಅನ್ನೋದಾದ್ರೆ ಅಲ್ಲಿಯೂ ಕೂಡ ನಿಮ್ಗೆ ಪಾಸಿಟಿವ್ ಕಾರ್ಡೇ ಬರ್ತಾ ಇದೆ. ಲಾಂಗ್ ಟರ್ಮ್ಸಿನ ಬಗ್ಗೆ, ಸಕ್ಸಸ್ಸಿನ ಬಗ್ಗೆ, ಸ್ಟೆಬಿಲಿಟಿಗಳ ಬಗ್ಗೆ, ಸೆಕ್ಯೂರಿಟಿಗಳ ಬಗ್ಗೆ ಹೆಚ್ಚು ಗಮನವನ್ನ ಕೊಡುವಂತಹದ್ದು, ಹೆಚ್ಚು ಆಕ್ಷನ್ಸ್ ಗಳನ್ನ ತಗೊಳ್ಳೋದ್ರಿಂದ ಖಂಡಿತವಾಗಿಯೂ ನಿಮ್ಗೆ ಅಲ್ಲಿ ಲಾಭಗಳ ಪ್ರಮಾಣ ಅನ್ನೋದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ಪ್ರೀತಿಯ ವಿಚಾರಕ್ಕೆ ಬಂದಾಗ ಪ್ರೀತಿಯ ವಿಚಾರಕ್ಕೆ ಬಂದಾಗ ಸಿಂಗಲ್ಸ್ಗಳು ಅಂದ್ರೆ ಮದುವೆ ಆಗಿಲ್ದೇ ಇರೋರು ಸಿಂಗಲ್ಸ್ಗಳು, ಮತ್ತೆ ಪ್ರೀತಿಗೆ ಎಂಟ್ರಿ ಕೊಡ್ತಾ ಇರುವಂತಹವರು, ಪ್ರೀತಿಯಲ್ಲಿ ಇರುವಂತಹವರಿಗೆ ಸ್ವಲ್ಪ ಸ್ಟ್ರಗ್ಲಿಂಗ್ ಟೈಮ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಅನ್ನೋದಾದ್ರೆ ತುಂಬಾ ಬರ್ಡನ್ಗಳಿರುತ್ತೆ, ಹೊಂದಾಣಿಕೆಯ ಕೊರತೆಗಳಿರುವಂತಹದ್ದು, ಮತ್ತೆ ಈ ಪ್ರೀತಿಯಲ್ಲಿ ತುಂಬಾ ರೆಸ್ಪಾನ್ಸಿಬಿಲಿಟೀಸ್ಗಳಿರುವಂತಹದ್ದು, ಒಂದು ಬೌಂಡ್ರೀಸ್ ಅನ್ನ ಹಾಕುವಂತಹದ್ದು, ಆ ತುಂಬಾ ಹಾರ್ಡ್ ವರ್ಕ್ಗಳನ್ನ ಮಾಡಿ ನೀವು ಮುಂದಕ್ಕೆ ಬರ್ಬೇಕಾಗಿರುತ್ತೆ. ಕೆಲವೊಬ್ಬರಿಗೆ ಮುಂದಕ್ಕೆ ಬರೋದಕ್ಕೆ ಸಾಧ್ಯ ಆಗಲ್ಲ. ಪ್ರೀತಿಯ ವಿಚಾರದಲ್ಲಿ ತುಂಬಾ ಸ್ಟ್ರೆಸ್ಗಳು ಮೇಲಿಂದ ಮೇಲೆ ಆಗ್ತಾ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಪ್ರೀತಿಯ ವಿಚಾರದಲ್ಲಿ ತುಂಬಾ ಏರುಪೇರುಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸಂತೋಷದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸಂತೋಷ ಅನ್ನೋದು ಹೌದು ಖಂಡಿತ ಇದೆ. ಪ್ರೀತಿಯನ್ನ ಬಿಟ್ಟು ಅಂದ್ರೆ ಬೇಡದ ಒಂದು ಪ್ರೀತಿಯ ಕಡೆಗೆ ಎಂಟ್ರಿ ಕೊಟ್ಟಾಗ ನೀವು ಸ್ಟ್ರಗಲ್ಸ್ ಅನ್ನ ಮಾಡ್ತೀರಾ ಅನ್ನೋದನ್ನ ಬಿಟ್ರೆ, ಅದನ್ನ ಬಿಟ್ರೆ ಬೇರೆಲ್ಲ ವಿಚಾರಗಳಲ್ಲಿಯೂ ಕೂಡ ಸಂತೋಷದ ಪ್ರಮಾಣ ಅನ್ನೋದು ಇದ್ದೇ ಇರತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮ್ಯಾರೇಜಿನ ವಿಚಾರಕ್ಕೆ ಸಂಬಂಧಪಟ್ಟಾಗ ಹೌದು, ಮ್ಯಾರೇಜಿನ ವಿಚಾರದಲ್ಲಿಯೂ ಕೂಡ ತುಂಬಾ ಸಪೋರ್ಟಿವ್ ಆಗಿರುವಂತಹದ್ದು.
ತುಂಬಾ ಒಂದು ಲಕ್ಸುರಿ ಆದಂತಹ ಲೈಫಿನ ಕಡೆಗೆ ಹೆಚ್ಚು ಗಮನವನ್ನ ಕೊಡುವಂತಹದ್ದು, ಮತ್ತೆ ಸ್ಟೆಬಿಲಿಟಿಗಳ ಕಡೆಗೆ ಹೆಚ್ಚು ಗಮನವನ್ನ ಕೊಡುವಂತಹದ್ದು, ದಾಂಪತ್ಯದಲ್ಲಿ ಒಂದು ರೀತಿಯ ಸಾಮರಸ್ಯದ ರೀತಿಯಲ್ಲಿ ಮುಂದುವರಿಕೆಗಳನ್ನ ಮಾಡುವಂತಹದ್ದು, ಇದೆಲ್ಲವೂ ಕೂಡ ಇರುವಂತಹದ್ದು. ಸೊ ಪಾಸಿಟಿವ್ ಮೂಮೆಂಟ್ಸ್ಗಳೇ ಇದೆ. ಸಕ್ಸಸ್ಸಿನ ವಿಚಾರಕ್ಕೆ ಬಂದಾಗ ಹೌದು, ಈ ಬಾರಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸಕ್ಸಸ್ ಅನ್ನೋದು ಇರತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ವೃತ್ತಿ ಜೀವನದಲ್ಲಿಯೂ ನಿಮ್ಗೆ ಪಾಸಿಟಿವ್ ಮೂವ್ಗಳು ಮತ್ತು ಅಲ್ಲಿಯೂ ನಿಮ್ಗೆ ಗೆಲುವನ್ನ ಸಾಧಿಸುವಂತಹದ್ದು, ಮತ್ತೆ ಹಣಕಾಸಿನ ವಿಚಾರಗಳಲ್ಲಿಯೂ ಕೂಡ ನೀವು ಲಾಭಗಳನ್ನ ಪಡ್ಕೋತೀರಾ, ಮತ್ತೆ ಸಂತೋಷದ ವಿಚಾರಗಳಲ್ಲಿಯೂ ಕೂಡ ಹೆಚ್ಚು ಸಂತೋಷದ ಮೂಮೆಂಟ್ಸ್ಗಳು ಇರುತ್ತೆ. ದಾಂಪತ್ಯದ ಜೀವನದಲ್ಲಿಯೂ ಕೂಡ ಪಾಸಿಟಿವ್ ಮೂಮೆಂಟ್ಸ್ ಗಳನ್ನ ತಗೋತೀರಾ. ಸಕ್ಸಸ್ ಅನ್ನೋದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇದೆ ಅನ್ನೋದಾದ್ರೆ ಪ್ರೀತಿಯ ವಿಚಾರದಲ್ಲಿ ಮಾತ್ರ ಏರುಪೇರುಗಳಾಗುವಂತಹದ್ದು, ಮತ್ತೆ ಪ್ರೀತಿಯ ವಿಚಾರದಲ್ಲಿ ಬರ್ಡನ್ಗಳು ಮತ್ತೆ ಒಂದು ಸ್ಟ್ರೆಸ್ಗಳಾಗುವಂತಹ ಸಾಧ್ಯತೆಗಳು ಇರೋದ್ರಿಂದ ಅದರ ಕಡೆಗೆ ನೀವು ಹೆಚ್ಚು ಗಮನವನ್ನ ಕೊಡ್ಬೇಕಾಗತ್ತೆ. ಅದನ್ನ ಬಿಟ್ರೆ ಬೇರೆ ಯಾವುದೇ ರೀತಿಯ ವಿಚಾರಗಳಲ್ಲಿಯೂ ಅಂತಹ ದೊಡ್ಡ ಏರುಪೇರುಗಳನ್ನ ನಿಮ್ಗೆ ರೆಪ್ರೆಸೆಂಟ್ ಮಾಡಿಲ್ಲ. ಓಕೆ, ಸೊ ಅಲ್ಲಿಗೆ ಎರಡ್ ಸಾವಿರದ ಇಪ್ಪತ್ತೈದು ಅನ್ನುವಂತಹದ್ದು ನಿಮ್ಗೆ ಪಾಸಿಟಿವ್ ಆದಂತಹ ರೀತಿಯ ಮೂವ್ಗಳನ್ನೇ ತಗೋತಿದೆ. ಆದ್ರೆ ಪ್ರೀತಿ ಅನ್ನುವಂತಹದ್ದು ನಿಮಗೆ ಹೊಂದಾಣಿಕೆ ಆಗದ ವ್ಯಕ್ತಿಯ ಜೊತೆಯಲ್ಲಿ ನೀವು ಮೂವ್ಗಳನ್ನ ತಗೊಂಡಾಗ ನಿಮ್ಗೆ ಸ್ಟ್ರೆಸ್ಗಳಾಗುವಂತಹದ್ದು ಪ್ರೀತಿಯಲ್ಲಿ ಮಾತ್ರ ಏರುಪೇರುಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ ಅಷ್ಟೇ. ಓಕೆ, ಸೊ ಇದಿಷ್ಟು ಎರಡ್ ಸಾವಿರದ ಇಪ್ಪತ್ತೈದರ ವರ್ಷ ಭವಿಷ್ಯಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಗಳಾಗಿರತ್ತೆ. ಈ ತರಹದ ಮಾಹಿತಿಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.